Yes.
ನಾನು ಹೆಸರು ಇರುವಂಥ ಕೆಲಸ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಹೆಸರು ಇರೋಕ್ಕಿಂತ ಕೆಲಸ ಮಾಡ್ಬೇಕಂದ್ರೆ ಒಂದು ರೋಡ್ ಮಾಡಿಸ್ಬಿಡ್ತೇನೆ. ಹೌದು, ರೋಡ್ ಮಾಡಿಸ್ತೇನೆ, ಅದು ಹಾಳಾತಂದ್ರೆ ನಾನು ಮರ್ತು ಬಿಡ್ತಾರೆ. ಏನು ಮಾಡ್ಬೇಕು? ಹಾಂ, ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿಸ್ಬಿಡ್ತೇನೆ. <laughs> ಬಸ್ ಸ್ಟ್ಯಾಂಡ್ ಕಟ್ಸಿದ್ರೆ ಏ ಮಂದಿ ಎಲ್ಲ ಅಲ್ಲೇ ಗಲೀಜು ಮಾಡ್ತಾರು, ಹೆಸರು ಉಳಿಯೋದಿಲ್ಲ. ಹಾಂ, ಏನು ಮಾಡಿದ್ರೆ ಹೆಸರು ಉಳಿತೈತಿ? ಹಾಂ, ಒಂದು ಸಮುದಾಯ ಭವನ ಕಟ್ಟಿಸ್ಬಿಟ್ರೆ ನನ್ನ ಹೆಸರ್ಲೇನ. ಹ್ಞೂ ಹ್ಞೂ ಯಾಕಂದ್ರೆ ಅದು ಅಳಗ್ತಂದ್ರೆ ನನ್ನ ಹೆಸರು ಹೋಗ್ಬಿಡ್ತೈತಿ. ಹೋಗ್ಲಿ ಬಿಡಿ. ಏ ಬಸ್ಸು ಬಸ್ಸು ಬಾಯ್ಲೆ ಬಾಯ್ಲ್ ಬಾಯ್ಲ್.
ಯಾಕ್ರಿ?
ಅಲ್ಲೋ ಬಸ್ಸು.
ಹಾಂ ರೀ.
ಈಗ ಒಟ್ಟ ಸಾಯೋ ತನಕ ಆ, ಅಂದ್ರೆ ಸೂರ್ಯ ಚಂದ್ರ ಇರೋರಿಗೆ ಅಂತಾರಲ್ಲ, ಹಂಗೆ ಹೆಸರು ಇರಬೇಕು ಅಂತಂದ್ರೆ ಏನು ಮಾಡಿದ್ರೆ ಹೆಸರು ಉಳಿತೈತಿ?
ಹ್ಞೂ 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 ಏನಂದ್ರಿ? ಸೂರ್ಯಚಂದ್ರ ಇರೋ ಮಟ್ಟ ಹೆಸರು ಉಳಿಬೇಕು. ಹಂಗಾದ್ರೆ ನೀವು ಊರ್ ತುಂಬ ಸಾಲ ಮಾಡ್ಬೇಕು. ಹ್ಞೂ.